Arasi Varthe, ಇದು ಸುದ್ದಿ ಸಮಯ.
ಓಕೆ, ಮಾತಾಡಿ ಸರ್.
KM Eshwarappa ಅಂತೇಳಿ, ಅರಸೀಕೆರೆ ನಗರಸಭಾ ಸದಸ್ಯ, 10ನೇ ವಾರ್ಡ್ ಕಾಳನಕೊಪ್ಪಲು. ಇವತ್ತು ಅರಸೀಕೆರೆಯಲ್ಲಿ ಚುನಾವಣೆ ಇತ್ತು ಸರ್, ಎರಡನೇ ಅವಧಿಗೆ ಅಧ್ಯಕ್ಷ ಚುನಾವಣೆ. JDSನಲ್ಲಿ 2018ರಿಂದ 24ರವರೆಗೂ ಪ್ರಾಮಾಣಿಕವಾಗಿ ಇವತ್ತಿನವರೆಗೂ ಇದ್ದೆ ಸರ್. ಅಲ್ಲಿ JDSನ ಮುಖಂಡರುಗಳಿಂದ ಬೇಜಾರಾಗಿ ಇವತ್ತು ನಾನು ನನ್ನ ರಾಜೀನಾಮೆ ಕೊಡ್ತಾಯಿದ್ದೀನಿ. ನಗರಸಭಾ ಸದಸ್ಯರು DC ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ದೀನಿ.
ಏನು ಬೇಜಾರಾಗಿದೆ?
ಈಗ ಅಲ್ಲಿ ಜಾತಿ ವ್ಯವಸ್ಥೆ ಇದೆ ಸರ್. ನಾವು ಈಗ ಕುರುಬಾಸು, ಈಗ ಜ್ಯೋತಿ ಗಂಗಾಧರ್ ಅಂತಿದ್ದಾರೆ, ಅವರು ಅವರ ಜಾತಿಯವರಿಗೆ ಮೀಸಲು ಕೊಟ್ಟರು. NR Santosh ಅವರು ಕಳೆದ ಬಾರಿನೇ ಹೇಳಿದರು, ಆದರೂ ನಾವು ಅವ್ರ ಜೊತೆನೇ ಇದ್ದು. ಮುಸ್ಲಿಂ ಓಟ್ ಬೇಡ, ಕುರುಬ್ರ ಓಟ್ ಬೇಡ ಅಂತ ಹೇಳಿದರು. ಆದರೂ ನಾವು ಪಕ್ಷಕ್ಕೋಸ್ಕರ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇದ್ದು ಸರ್. ಇಷ್ಟೆಲ್ಲ ಬೆಳವಣಿಗೆ ಆದರೂ ನಮಗಿನ್ನ ಅಲ್ಲಿ ಆಗಲ್ಲ ಸರ್, ಉಸಿರು ಕಟ್ಟಿದ ವಾತಾವರಣ ಇತ್ತು. ಬೇಜಾರಾಗಿ ನಾನು ಹೊರಬಂದೆ ಸರ್.
ನೀವೇನಾದ್ರು ಸ್ಥಾನ ಕೇಳಿದ್ರೆ ಏನಾದ್ರು?
ಸ್ಥಾನ ಕೇಳಿದ್ದೆ ಸರ್.
ಕೊಡಲಿಲ್ಲ ಅಂತ ಮನಸ್ಸಿಗೆ ಬೇಜಾರಾಗ್ಬಿಡ್ತಾ ಇದ್ದೀರಾ?
ಇಲ್ಲ, ಅಲ್ಲಿದ್ದಾರೆ ಇಬ್ಬರು ಸರ್. ರಾತ್ರಿ ನನಗೆ ಹೇಳಿದರು, ರಾತ್ರಿ ಹೇಳಿದ ಮಾತೇ ಬೇರೆ, ಬೆಳಿಗ್ಗೆ ಒಂದೇ. ಅವರವರೇ ಸ್ವಂತ ತೀರ್ಮಾನ ತಗೊಂತಾರೆ.
ಯಾರು ತಗೊಂಡಿದ್ದು ತೀರ್ಮಾನ?
ಅವರು ಜ್ಯೋತಿ ಗಂಗಾಧರ್ ಮತ್ತು NR Santosh ಅವರು. ಆಮೇಲೆ ಈಗ ಓಟ್ ಹಾಕೋದು ನಾನು ಸರ್ ಅಧ್ಯಕ್ಷರಿಗೆ, ಇಲ್ಲ ನನಗೆ ನಮ್ಮ ಸದಸ್ಯರು ಹಾಕ್ಬೇಕು ಅಂತ ನಾನು ಅವ್ರಿಗೆ ಹಾಕ್ಬೇಕು. ಅದ್ಬಿಟ್ಟು ಇವ್ರಿವರೇ ಏಕಪಕ್ಷ ನಿರ್ಧಾರ ಮಾಡಿಬಿಟ್ಟು ಯಾರಿಗೋ ಒಬ್ರು ಹೆಸರು ಹೇಳ್ಬಿಟ್ರೆ ಅದಕ್ಕೆ ನಮ್ಗೆ ಆಗಲಿಲ್ಲ ಸರ್, ಬೇಜಾರಾಯಿತು.
ನೀವು ಯಾವುದಕ್ಕೆ ಆಸ್ಪಿರೆಂಟ್ ಆಗಿದ್ರಿ?
ನಾನು ಈಗ ಕೇಳಿದ್ದೆ ಸರ್, ನಾನು ಅವಕಾಶ ಕೇಳಿದ್ದೆ ಅಧ್ಯಕ್ಷ ಸ್ಥಾನಕ್ಕೆ, ಜನರಲ್ಗಿತ್ತು.
ಯಾವುದಕ್ಕೆ?
ಈಗ NR Santosh ಅವರು ಹೇಳ್ತಾರೆ ಜನರಲ್ಲಿಗೆ BCM ಅವರು ಸ್ಥಾನ ಕೇಳಂಗಿಲ್ವಂತೆ. ಆ ಥರ ಅವಕಾಶ ಇದೆಯಾ ಸರ್ ಕಾನೂನಲ್ಲಿ? ಇದೇ ಸದಸ್ಯರು ಅರಸೀಕೆರೆಯಲ್ಲಿ ಸಾಮಾನ್ಯ ವರ್ಗದಲ್ಲಿ ಬೇರೆ ಹಿಂದುಳಿದ ವರ್ಗದವರೆಲ್ಲ ನಿಂತು ಗೆದ್ದಿದ್ದಾರೆ. ಈಗ ಅಧ್ಯಕ್ಷ ಸ್ಥಾನ ಕೇಳಿದ್ದಕ್ಕೆ ಬರಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಈ ಥರ ಎಲ್ಲ ಹೇಳಿ ನನಗೆ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ರಾಜೀನಾಮೆ ಕೊಟ್ಟಿದ್ದೀನಿ.
Arasi Varthe, ಇದು ಸುದ್ದಿ ಸಮಯ.